ಮ್ಯೂಸಿಕ್ ಮೈಲಾರಿಯ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಹಲವಾರು ಬೆಳವಣಿಗೆಗಳಾಗ್ತಾ ಇವೆ. ಮ್ಯೂಸಿಕ್ ಮೈಲಾರಿಯ ಮೇಲೆ ಒಂದು ಏನು ಆರೋಪ ಹೊರಿಸಿದಂತಹ ಬಾಲಕಿ ಏನಿದ್ದಾರೆ, ಆ ಬಾಲಕಿ ಒಂದು ವಿಡಿಯೋವನ್ನು ಹರಿಬಿಡ್ತಾರೆ. ಸೊ ಆ ಒಂದು ವಿಡಿಯೋವನ್ನು ನೋಡಿದ ತಕ್ಷಣ ಜನ ಓ ಎಲ್ಲೋ music mailari ಅಮಾಯಕನ ಅನ್ನುವಂತಹ ಒಂದು ಬಿಂಬಿತಕ್ಕೆ ಬರ್ತಾರೆ. ಆದರೆ ಕೆಲವೇ ಕೆಲವು ಗಂಟೆಗಳಲ್ಲಿ ಮತ್ತೊಂದು ವಿಡಿಯೋ ವೈರಲ್ ಮಾಡ್ತಾಳೆ ಆ ಬಾಲಕಿ. ಸೊ ಆ ವಿಡಿಯೋದಲ್ಲಿ ನಾನು ಹಿಂದೆ ಮಾಡಿರುವಂತಹ ವಿಡಿಯೋ ಏನಿದೆ ಅದು ಕೃತ್ಯ ನಡೆದ 2 ದಿನಗಳಲ್ಲಿ ಮೈಲಾರಿಯ ಫ್ರೆಂಡ್ಸ್ ಏನಿದ್ರು ಅವರು ಬಂದು ನನಗೆ ಹೆದರಿಸಿ ಬೆದರಿಸಿ ಇಂಥದ್ದೊಂದು ವಿಡಿಯೋವನ್ನು ಮಾಡಿಸಿದ್ರು. ತದನಂತರ ಆ ವಿಡಿಯೋನ ಈಗ ರಿಲೀಸ್ ಮಾಡಿದ್ದಾರೆ. ನಂತರ ಈಗ ನಾನೇನು ಮಾಡ್ತಾ ಇದ್ದೀನಿ, ಈ ವಿಡಿಯೋ ಇದು ಕ್ಲಾರಿಫಿಕೇಷನ್ ವಿಡಿಯೋ. ಇವರು ಹೆದರಿಸಿ ನನ್ನನ್ನು ಹೆದರಿಸಿ ಈ ವಿಡಿಯೋನ ಮಾಡಿಸಿದ್ರು. ಹೀಗಾಗಿ ತಪ್ಪಿತಸ್ಥರಿಗೆ ನಿಜವಾಗ್ಲೂ ಶಿಕ್ಷೆ ಆಗಬೇಕು, ನನಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಆ ಒಬ್ಬ ಬಾಲಕಿ ಈಗ ಆ ವಿಡಿಯೋನ ವೈರಲ್ ಮಾಡಿದ್ದಾಳೆ. ಈಗ ಮ್ಯೂಸಿಕ್ ಮೈಲಾರಿಯು ಸಹ ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅಂದರೆ ತಮ್ಮ ಮೇಲಿರುವಂತಹ ಒಂದು ಆರೋಪಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅಂತಂದರೆ, ಈ ಒಂದು ಆರೋಪ ಏನಿದೆಯಲ್ಲ ಇದು ಶುದ್ಧ ಸುಳ್ಳು, ಇದು ನನ್ನ ಮೇಲೆ ಷಡ್ಯಂತ್ರ, ನಾನು ಬೆಳೀತಾ ಇದ್ದೀನಿ, ಹೀಗಾಗಿ ನನ್ನ ಬೆಳವಣಿಗೆಯನ್ನು ಸಹಿಸ್ಕೊಳ್ಳೋಕ್ಕೆ ಆಗದೇ ಇರುವಂತಹ ವ್ಯಕ್ತಿಗಳೇನಿದ್ದಾರೆ ಅವರು ಒಂದು ಈ ಜಾಲವನ್ನು ಹೆಣೆದಿದ್ದಾರೆ. ಸೊ ಅವರ ಹೆಣೆದಿರುವಂತಹ ಬಲೆಗೆ ನಾನು ಸಿಕ್ಕಾಕೊಂಡಿರೋ ಮೀನಷ್ಟೇ, ಹೀಗಾಗಿ ನಾನು ಇಲ್ಲಿ ಅಮಾಯಕ ಅನ್ನುವಂತಹ ಮಾತುಗಳನ್ನು ಮೈಲಾರಿಯವರು ಮಾತನಾಡಿದ್ದಾರೆ. ಒಂದು ಆಸ್ಪತ್ರೆಗೆ ಕರೆದುಕೊಂಡು ಬರ್ತಾರೆ ಮೈಲಾರಿಯವರನ್ನು. ಸೊ ಜಿಲ್ಲಾ ಆಸ್ಪತ್ರೆ ಅಂತ ಅನ್ಕೊತೀನಿ ನಾನು. ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಅಲ್ಲಿ ಆರೋಗ್ಯ ತಪಾಸಣೆ ಮಾಡಬೇಕಾಗತ್ತೆ. ಯಾಕೆಂದರೆ ಒಂದು ಪೋಕ್ಸೋ ಕೇಸ್ ಆಗಿರೋದ್ರಿಂದ ಪ್ರಥಮವಾಗಿ ಅವರ ಒಂದು ಆರೋಗ್ಯದ ಸ್ಥಿತಿಮಿತಿ ಹೇಗಿದೆ, ಸೊ ಅವರು ಯಾವ ರೀತಿ ಇದ್ದಾರೆ ಅನ್ನುವಂತಹ ಮಾಹಿತಿಯನ್ನು ದಾಖಲೆ ಮಾಡ್ಕೋಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಆಸ್ಪತ್ರೆಗೆ ಅವರನ್ನು ಕರೆದುಕೊಂಡು ಹೋಗ್ತಾರೆ. ಕರೆದುಕೊಂಡು ಹೋದಾಗ ಅಲ್ಲಿ ಒಂದು ಖಾಸಗಿ ಚಾನಲ್ಗೆ ತಮ್ಮ ಒಂದು ಬೈಟನ್ನು ಕೊಡ್ತಾರೆ. ಏನಂತಂದರೆ, ಇಲ್ಲಿ ಒಂದು ಷಡ್ಯಂತ್ರ ಇದೆ, ನಾನು ಬೆಳವಣಿಗೆಯನ್ನು ಆಗ್ತಾ ಇದ್ದೀನಿ, ಹೀಗಾಗಿ ನನ್ನನ್ನು ನೋಡಿ ನನ್ನ ಸರಿ ಸಾಟಿ ಇನ್ನೊಬ್ಬರು ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಥವಾ ನನ್ನ ಏಳಿಗೆಯನ್ನು ಸಹಿಸಲಿಕ್ಕೆ ಆಗದೇ ಇರುವಂತಹ ಜನ ಈ ರೀತಿ ಷಡ್ಯಂತ್ರವನ್ನು ಹೆಣೆದಿದ್ದಾರೆ. ಹಾಗೆ ಇನ್ನೊಂದು ಮಾತನ್ನು ಕೇಳ್ತಿದ್ದೀವಿ ನಾವು, ಏನು ಅಂತಂದರೆ ಇತ್ತೀಚೆಗೆ ಈಗ ಕೇಳಿ ಬರ್ತಿದೆ. ಸೊ ಈ ಬಾಲಕ ಏನಿದ್ದಾರಲ್ಲ ಅವರೂ ಸಹ ನಾನು ಫೇಮಸ್ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ವಿಡಿಯೋನ ಈ ಹಿಂದೆ ಹರಿಬಿಟ್ಟಿದ್ರು. ಸೊ ಅದು ಯಾತಕ್ಕೆ ಅನ್ನುವಂಥದ್ದನ್ನು ಆ ಬಾಲಕಿ ಹೇಳಿದರು. ಅಂದರೆ ಇಲ್ಲಿ ಸತ್ಯಾಂಶಗಳು ಇನ್ನೂ ಹೊರಗಡೆ ಬಂದಿಲ್ಲ. ಸೊ ತನಿಖೆ ಸಾಗ್ತಾ ಇದೆ. ಸೊ ಮ್ಯೂಸಿಕ್ ಮೈಲಾರಿಯ ತಪ್ಪು ಇದರಲ್ಲಿ ಎದ್ದು ಕಾಣುತ್ತಾ ಅನ್ನುವಂಥದ್ದನ್ನು ನಾವು ನೀವು ಈಗಲೇ ಏನು ಜಡ್ಜ್ ಮಾಡಲಿಕ್ಕಾಗೋದಿಲ್ಲ. ಸೊ ತನಿಖೆಯ ನಂತರವೇ ಪೂರ್ತಿಯಾಗಿರುವಂತಹ ಸತ್ಯಾಂಶ ಹೊರಗಡೆ ಬರಬೇಕಾಗಿದೆ. ಸೊ ಈಗ ಕೋರ್ಟು ಏನು ತೀರ್ಮಾನ ಮಾಡುತ್ತೆ ಅನ್ನುವಂಥದ್ದನ್ನು ನಾವು ನೀವು ಕಾದು ನೋಡಬೇಕಾಗಿದೆ. ಸೊ ಈಗ ಮುಂದಿನ ಪ್ರೊಸೀಜರ್ಗಳು ಏನು ಅನ್ನುವಂಥದ್ದನ್ನು ನಾವು ನೋಡೋದಾದರೆ, ಈಗ ಮೈಲಾರಿಯವರು 14 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಸೊ ಆದ ನಂತರ ಪೊಲೀಸರು ಬೇರೆ ಬೇರೆ ಎವಿಡೆನ್ಸ್ಗಳನ್ನು ಕಲೆ ಹಾಕ್ತಾರೆ. ಸೊ ಆ ಒಂದು ಮಗು ಅಂತ ಏನು ಹೇಳ್ತೀವಿ ನಾವು ಈಗ, ಬಾಲಕಿ ಏನಿದ್ದಾಳೆ, ಸೊ ಆ ಬಾಲಕಿ ಹೇಳಿರುವಂತಹ ಹೇಳಿಕೆಗಳು ಹಾಗೆ ಮೆಡಿಕಲ್ ಎಕ್ಸಾಮಿನೇಷನ್ಸು, ಅದಾದ ನಂತರ ಎಲ್ಲವನ್ನ ನೋಡಿ ಪೊಲೀಸರು ಒಂದು ಚಾರ್ಜ್ ಶೀಟನ್ನು ಫೈಲ್ ಮಾಡ್ತಾರೆ. ಸೊ ಚಾರ್ಜ್ ಶೀಟ್ ಫೈಲ್ ಆದ ನಂತರ ಅದನ್ನು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಅಲ್ಲಿಂದ ಕೆಲವೊಂದಿಷ್ಟು ಪ್ರೊಸೀಜರ್ಗಳು ಆರಂಭವಾಗ್ತವೆ. ಸೊ ಎಷ್ಟು ದಿನಗಳ ಕಾಲ ಹೋಗುತ್ತೆ ಈ ವಾದ ವಿವಾದಗಳು, ಪ್ರತಿವಾದಗಳು, ನಂತರ ತೀರ್ಪು ಏನು ಬರುತ್ತೆ ಅನ್ನುವಂಥದ್ದನ್ನು ನಾವು ನೀವೆಲ್ಲ ಕಾದು ನೋಡಬೇಕಾಗಿದೆ. ಸೊ ಈಗ ಫೋಕ್ಸೋ ಕೇಸು ಹೊಸದೇನಲ್ಲ, ನಮಗೆ ಈ ಹಿಂದೆನೂ ಕೇಳ್ತಾನೆ ಇದ್ವಿ ಪೋಕ್ಸೋ ಕೇಸ್ ಬಗ್ಗೆ. ಈ ಹಿಂದೆ ಮುರುಘಾ ಶ್ರೀಗಳ ಮೇಲೇನೂ ಫೋಕ್ಸೋ ಕೇಸ್ ಇತ್ತು. ಸೊ ಕೋರ್ಟ್ ಏನು ತೀರ್ಮಾನ ಕೊಡ್ತು ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಸೊ ಹೀಗೆ ವಾದ ಪ್ರತಿವಾದಗಳನ್ನು ನೋಡಿಕೊಂಡು ಕೋರ್ಟ್ ಒಂದು ಅಂತಿಮವಾಗಿರುವಂತಹ ತೀರ್ಮಾನವನ್ನು ಕೊಡುತ್ತೆ. ಇಲ್ಲಿ music mailari ಟ್ರೆಂಡಿಂಗ್ ಸ್ಟಾರ್ ಅಥವಾ ಟ್ರೆಂಡಿಂಗ್ ಗಾಯಕ ಅಂತೇಳಿ ಕರೀತಾ ಇದ್ರು ಉತ್ತರ ಕರ್ನಾಟಕದಲ್ಲಿ. ಸೊ ಅಂಥದ್ದೊಂದು ಹೆಸರನ್ನು ಅಥವಾ ನೇಮ್ ಫೇಮನ್ನು ಸಹಿಸಿಕೊಳ್ಳೋಕ್ಕಾಗ್ದೇನೆ ಈ ರೀತಿ ಮಾಡಿದ್ದಾರಾ ಅನ್ನುವಂಥದ್ದು ಕೆಲವಿಷ್ಟು ಜನರ ವಾದ. ಹಾಗೆ ಮ್ಯೂಸಿಕ್ ಮೈಲಾರಿಯವರು ನಿಜಕ್ಕೂ ಈ ರೀತಿ ಮಾಡಿದ್ದಾರೆ ಅನ್ನುವಂಥದ್ದು ಕೆಲವಿಷ್ಟು ಜನರ ವಾದ. ಈಗ ಸದ್ಯಕ್ಕೆ ಮಾಧ್ಯಮಗಳಲ್ಲಿ ಹಾಗಂತೆ ಹೀಗಂತೆ, ಹೀಗಿರಬಹುದು ಹೀಗಿಲ್ಲ ಅನ್ನುವಂಥದ್ದು ಚರ್ಚೆ ಆಗ್ತಾ ಇವೆ. ಒಂದಿಷ್ಟು ಬೇರೆ ಬೇರೆ ಗಾಯಕರು ಸಹ ಇದಕ್ಕೆ ರಿಯಾಕ್ಷನ್ಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ಅವರ ಒಂದು ಟ್ರೂಫಲ್ಲಿದ್ದಾಗ ಏನಾಯಿತು, ಹೇಗಿದ್ರು ಮೈಲಾರಿಯವರು, ಹೇಗೆ ನಡ್ಕೊಳ್ತಾ ಇದ್ರು, ತಮ್ಮ ಈ ಸಹ ಕೆಲಸ ಮಾಡುತ್ತಿರ್ತಾರಲ್ಲ ಅವ್ರ ಜೊತೆ ಏನು ಕೆಲಸ, ಏನು ರೀತಿ ವರ್ತನೆ ಮಾಡ್ತಾಯಿದ್ರು, ಯಾವ ರೀತಿ ಅವ್ರ ವರ್ತನೆಗಳಿದ್ವು ಅನ್ನುವಂಥದ್ದನ್ನು ಸಹ ಈಗ ಸದ್ಯಕ್ಕೆ ಚರ್ಚೆಗಳಾಗ್ತಾ ಇವೆ. ಸೊ ಮುಂದಿನ ಅಪ್ಡೇಟ್ ಏನು ಅನ್ನೋದನ್ನು KT TV ಮೂಲಕ ನಿಮಗೆ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಸೊ ಇಲ್ಲಿ ಮುಖ್ಯವಾಗಿ ಈ janapada ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆಯೂ ಸಹ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಒಂದಿಷ್ಟು ಅಶ್ಲೀಲ ಪದಗಳು, ಅಶ್ಲೀಲ ರೀತಿಯಿರತಕ್ಕಂತಹ ಸಾಹಿತ್ಯ ಈಗ ನಮಗೆ ಮಾರಕವಾಗುತ್ತೆ, ಅಂಥದ್ದನ್ನು ನಾವೆಲ್ಲ ಬ್ಯಾನ್ ಮಾಡಬೇಕು, ಅಂತಹ ಗಾಯಕರನ್ನ ಬ್ಯಾನ್ ಮಾಡಬೇಕು, ಅಂತಹ ಸಾಹಿತ್ಯ ಬರೆಯೋರನ್ನ ಬ್ಯಾನ್ ಮಾಡಬೇಕು ಅನ್ನುವಂತಹ ಮಾತುಗಳು ಸಹ ಈಗ ಚರ್ಚೆ ಆಗ್ತಾ ಇದೆ. ವಿಜಯಪುರದ ಶಕ್ತಿ ಕುಮಾರ್ ಅವರು ಒಂದು ಮಾತನ್ನು ಹೇಳ್ತಾರೆ. ಏನು ಅಂತಂದರೆ, ಒಂದು ಸಂಘವನ್ನು ಮಾಡೋಣ ನಾವು, ಕಲಾವಿದರ ಸಂಘವನ್ನು, ಕಲಾವಿದರ ಸಂಘ ಮಾಡಿ ಯಾರು ಈ ರೀತಿ ಅಶ್ಲೀಲ ಪದಗಳನ್ನು, ಅಶ್ಲೀಲವಾಗಿರುವಂತಹ ಡ್ಯಾನ್ಸ್ಗಳನ್ನು ಮಾಡ್ತಾರೆ ಅಂಥವ್ರನ್ನ ನಾವು ಬ್ಯಾನ್ ಮಾಡಬೇಕು ಅನ್ನುವಂತಹ ಮಾತುಗಳನ್ನು ಸಹ ಶಕ್ತಿಕುಮಾರ್ ಅವರು ತಮ್ಮ ಒಂದು ಚಾನಲ್ ಮೂಲಕ ಹೇಳಿದ್ದಾರೆ. ಹೀಗೆ ಅನೇಕರು ಈ ಅಶ್ಲೀಲವಾಗಿರುವಂತಹ ಅಥವಾ ಈ ನಮ್ಮ ಸಮಾಜಕ್ಕೆ ಮಾರಕವಾಗಿರುವಂತಹ ಇಂಥದ್ದೊಂದು ಈ ಅಸಹ್ಯ ಹುಟ್ಟಿಸುವಂತಹ ಹಾಡುಗಳು ನಮಗೆ ಬೇಡ ಅನ್ನುವಂತಹ ಮಾತುಗಳು ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇವೆ. ಈ ನಿಟ್ಟಿನಲ್ಲಿ ಏನು ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ನಾವು ನೀವು ಕಾದು ನೋಡಬೇಕಾಗಿದೆ. ಸೊ ಏನೇ ಬೆಳವಣಿಗೆ ಆಗಲಿ ನಮ್ಮ KT TV ಮೂಲಕ ನಿಮ್ಮ ಮುಂದೆ ತರುವಂತಹ ಪ್ರಯತ್ನ ನಮ್ಮದು ಸ್ನೇಹಿತರೆ. ಸೊ ಮತ್ತೊಂದು ಅಪ್ಡೇಟೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ನಾನು ಪ್ರವೀಣ್ ಹಡಪದ್.